ಇರ್ತಾನೆ, ಸಮಸ್ತ ಲೋಕಗಳನ್ನ ಸುತ್ತುತ್ತಾ ಇರ್ತಾನೆ. ಭೂಲೋಕದಲ್ಲಿ ಒಂದಿನ ಕಾಶಿಗೆ ಹೋಗ್ತಾನೆ, ಒಂದಿನ ಮಧುರಾ ಹೋಗ್ಕೊಂಡು ಭಿಕ್ಷೆ ಎತ್ಕೊಂಡು ಆತನ ಜೀವನವನ್ನ ನಡೆಸ್ತಾ ಇರ್ತಾನೆ. ದೀನರಲ್ಲಿ ಅತ್ಯಂತ ದಯೆಯುಳ್ಳ ಶ್ರೀಮನ್ನಾರಾಯಣನು ಸತ್ಯಬ್ರಾಹ್ಮಣನ ರೂಪದಲ್ಲಿ ಬಂದು ಆತ ಆ ಭಿಕ್ಷುಕನನ್ನ ಕೇಳ್ತಾನೆ, ಎಲೈ ಬ್ರಾಹ್ಮಣನೇ, ಏತಕ್ಕೋಸ್ಕರ ನೀನು ಈ ಭೂಲೋಕ ಯಾವ ವ್ರತ ಮಾಡಿ ಮನುಷ್ಯ ಸರ್ವ ದುಃಖಗಳಿಂದಲೂ ಮುಕ್ತನಾಗುತ್ತಾನೋ ಅಂತಹ ಉತ್ತಮವಾದ ವ್ರತವನ್ನ ತದ್ವಿಧಾನವನ್ನ ಬ್ರಾಹ್ಮಣನಿಗೆ ಹೇಳಿ ವೃದ್ಧ ಬ್ರಾಹ್ಮಣ ರೂಪಿಯಾಗಿರ್ತಕ್ಕಂತಹ ಸತ್ಯನಾರಾಯಣ ಸ್ವಾಮಿಯು ಅಂತರ್ಧಾನನಾಗ್ತಾನೆ. ನಂತರ ಬ್ರಾಹ್ಮಣ ವ್ರತ ಮಾಡಬೇಕೆಂದು ಚಿಂತಿಸುತ್ತಾ ರಾತ್ರಿ ನಿದ್ದೆ ಕೂಡ ಮಾಡೋಕ್ಕಾಗ್ಲಿಲ್ಲ. ಮಾರನೇ ದಿವಸ ಬೆಳಿಗ್ಗೆ ಎದ್ದು ಸತ್ಯನಾರಾಯಣ ವ್ರತವನ್ನ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಭಿಕ್ಷೆಗೆ ಹೋಗ್ತಾನೆ. ಆ ದಿನದಲ್ಲಿ ಬ್ರಾಹ್ಮಣ ವಿಶೇಷವಾಗಿ ಹಣವನ್ನ ಸಂಪಾದನೆ ಮಾಡ್ತಾನೆ. ಆ ಹಣದಿಂದ ಬಂಧುಗಳೆಲ್ಲರನ್ನ ಕರೆಸಿ ಸ್ವಲ್ಪವೂ ಲೋಪವಿಲ್ಲದಂತೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನ ಮಾಡ್ತಾನೆ. ಅಂದಿನಿಂದ ಆತ ದರಿದ್ರ ಬ್ರಾಹ್ಮಣ ಶ್ರೀಮಂತ ಬ್ರಾಹ್ಮಣನಾಗಿ ರೂಪುಗೊಳ್ತಾನೆ. ವ್ರತದ ಪ್ರಭಾವದಿಂದ ಆತನಿಗೆ ಸಂಪತ್ತುಗಳು ಬರುತ್ತದೆ. ದುಃಖರಹಿತನಾಗಿ ಅಂದಿನಿಂದ ಪ್ರತಿ ತಿಂಗಳು ವ್ರತವನ್ನ ಮಾಡ್ತಕ್ಕಂತಹ ಒಂದು ಪೂಜಾ ಪುರಸ್ಕಾರವನ್ನ ತಪ್ಪದೇ ಮಾಡ್ತಾ ಬರ್ತಾನೆ. ಈ ಪ್ರಕಾರ ಬ್ರಾಹ್ಮಣೋತ್ತಮನು ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನ ಮಾಡುವನಾಗಿ ಸಕಲ ವಿಧವಾದ ಪಾಪಗಳಿಂದ ಬೇರ್ಪಟ್ಟು ಇದರಿಂದ ಒಂದು ರಸಾದವಾದ ಮುಕ್ತಿಯನ್ನು ಹೊಂದಾನೆ. ಎಲೈ ನಾರದ ಮಹರ್ಷಿಯೇ, ಈ ವ್ರತದ ಆಚರಣೆಯಿಂದ ಸಕಲ ದುಃಖಗಳು ನಾಶವಾಗುತ್ತದೆ ಎಂದು ಶ್ರೀಮನ್ನಾರಾಯಣನು ಹೇಳ್ತಾರೆ. ಎಲೈ ಋಷಿಗಳಿರ, ಈ ರೀತಿಯಾಗಿ ಶ್ರೀಮನ್ನಾರಾಯಣನು ಮಹಾತ್ಮನಾದ ನಾರದರಿಗೋಸ್ಕರ ಹೇಳಿದ ವಿಷಯವು ನನ್ನಿಂದ ನಿಮಗೆ ಹೇಳಲ್ಪಟ್ಟಿತು, ಮತ್ತೇನನ್ನು ಹೇಳಲಿ ಎಂಬುದಾಗಿ ಶೌನಕಾದಿ ಋಷಿಗಳು ಸೂತ ಮಹರ್ಷಿ ನೋಡಿ ಕೇಳ್ತಾರೆ. ಆ ಋಷಿಗಳು ಹೇಳ್ತಾರೆ, ಎಲೈ ಮಹರ್ಷಿಯೇ, ಈ ವ್ರತವನ್ನ ಈ ಬ್ರಾಹ್ಮಣನಿಂದ ಕೇಳಿ ಭೂಮಿಯಲ್ಲಿ ಮತ್ಯಾರಿಂದ ಹೇಳ್ತಾರೆ. ಒಂದು ಸಮಯದಲ್ಲಿ ಪೂರ್ವೋಕ್ತನಾದ ಆ ಬ್ರಾಹ್ಮಣನು ತನ್ನ ನೆಂಟರಿಷ್ಟರಿಂದಲೋ ತನ್ನ ಬಂಧುಗಳಿಂದಲೋ ತನ್ನ ಸ್ನೇಹಿತರನ್ನರೋ ಬ್ರಾಹ್ಮಣ ಅರ್ಚಕ ಪುರೋಹಿತ ವರ್ಗದವರನ್ನ ಕರೆಸಿಕೊಂಡು ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಮಾಡ್ತಾ ಇರ್ತಾನೆ. ಆ ಪೂಜೆ ಆಗ್ತಾ ಇರ್ತಕ್ಕಂಥ ಸ್ಥಳಕ್ಕೆ ಒಬ್ಬ ತಲೆ ಮೇಲೆ ಹೊರೆಯನ್ನಿಟ್ಟುಕೊಂಡು, ಒಬ್ಬ ಶೂದ್ರ ವ್ಯಕ್ತಿ ತಲೆ ಮೇಲೆ ಹೊರೆಯನ್ನಿಟ್ಟುಕೊಂಡು ಆ ಬ್ರಾಹ್ಮಣನ ಮನೆಗೆ ಬರ್ತಾನೆ. ಆ ಬ್ರಾಹ್ಮಣನ ಮನೆಯಲ್ಲಿ ನಡ್ತಾ ಇರ್ತಕ್ಕಂತಹ ಒಂದು ಪೂಜೆಯನ್ನು ನೋಡಿ ಆತನಿಗೆ ಮನಸ್ಸಿನಲ್ಲಿ ಏನೋ ಒಂದು ಭಕ್ತಿ ಉಂಟಾಗುತ್ತದೆ. ಆ ಭಕ್ತಿ ಉಂಟಾಗಿದ್ದ ತಕ್ಷಣ ಆತ ತಲೆ ಮೇಲಿದ್ದ ಹೊರೆಯನ್ನ ಹೊರಗಡೆನೇ ಇರಿಸಿ ಕೈಕಾಲನ್ನ ತೊಳೆದುಕೊಂಡು ಪೂಜೆ ನಡೀತಾ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ಆತನೂ ಸಹ ಸ್ವಾಮಿಯನ್ನ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊತಾನೆ. ಪ್ರಾರ್ಥನೆ ಆದ ನಂತರ ಆ ಬ್ರಾಹ್ಮಣನ ಬಳಿಗೆ ಹೋಗಿ ಕೇಳ್ತಾನೆ, ಕಟ್ಟಿಗೆ ಮಾರುವ ಅಂತ, ಎಲೈ ಬ್ರಾಹ್ಮಣೋತ್ತಮನೇ, ಎಲೈ ವಿಪ್ರಮೋತ್ತಮನೇ, ನಿನ್ನ ಮನೆಯಲ್ಲಿ ಮಾಡಿರ್ತಕ್ಕಂತಹ ಈ ಪೂಜೆ ಏನು? ಈ ಪೂಜೆ ಮಾಡಿದರೆ ಎಂಥ ಫಲ ಪ್ರಾಪ್ತಿಯಾಗ್ತದೆ ಅಂತ ಕೇಳ್ಕೊಂಡಾಗ ಆಗ ಬ್ರಾಹ್ಮಣ ಹೇಳ್ತಾನೆ, ಇದು ಕೋರಿದ ಇಷ್ಟಾರ್ಥಗಳನ್ನ ಕೊಡ್ತಕ್ಕಂತಹ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತ ಕಥೆಯೋ. ವ್ರತವನ್ನ ಮಾಡ್ತಾ ಇದ್ದೀನಿ, ನನಗೂ ಸಹ ಈ ವ್ರತವನ್ನ ಮಾಡಿದ ನಂತರ ನನಗೂ ಸಹ ಪುತ್ರ ಸಂತಾನ, ಧನ ಸಂತಾನ ಇತ್ಯಾದಿಗಳು, ನಾನು ಶ್ರೀಮಂತನಾಗೋದಕ್ಕೆ ಕಾರಣ ಶ್ರೀ ಮಹಾಲಕ್ಷ್ಮಿ ಸಮೇತ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನ ಮಾಡಿದ್ರಿಂದ ನಾನು ಶ್ರೀಮಂತನಾಗಿದ್ದೀನಿ ಎಂದು ಬ್ರಾಹ್ಮಣನು ಕಟ್ಟಿಗೆ ಮಾರುವವನಿಗೆ ಹೇಳ್ತಾನೆ. ಆಗ ಕಟ್ಟಿಗೆ ಮಾರುವವನು ಬ್ರಾಹ್ಮಣನಿಗೆ ಪ್ರಶ್ನೆ ಕೇಳ್ತಾನೆ, ಎಲೈ ಬ್ರಾಹ್ಮಣನೇ, ನಾನು ದಿನನಿತ್ಯವೂ ಸಹ ಶೂದ್ರ ವ್ಯಾಪಾರಿಯಾಗಿ ಕಟ್ಟಿಗೆ ಮಾರಿದ ಹಣದಲ್ಲಿ ಜೀವನ ನಡೆಸ್ತಾ ಇದ್ದೇನೆ. ನಾನು ಈ ವ್ರತವನ್ನು ಮಾಡ್ತೀನಿ, ನನಗೂ ಸಹ ಈ ವ್ರತದ ಪ್ರಭಾವದಿಂದ ಧನಧಾನ್ಯ ಸಂಪತ್ತುಗಳು ಲಭಿಸುತ್ತದೆ ಎಂದು ನಾನು ನಂಬಿದ್ದೀನಿ. ನನಗೆ ಈ ವ್ರತದ ವಿಧಾನ ತಿಳಿಸಬೇಕೆಂದು ಆ ಕಟ್ಟಿಗೆ ಮಾರುವನು ಬ್ರಾಹ್ಮಣನ ಬಳಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಆ ಪ್ರಾರ್ಥನೆ ಮಾಡಿ ನಂತರ ಬ್ರಾಹ್ಮಣನಿಂದ ಈ ವ್ರತವನ್ನು ಮಾಡ್ತೀನಿ ಎಂದು ಮನೋಸಂಕಲ್ಪ ಮಾಡಿಕೊಂಡು ಮನೆ ಹೊರಗಡೆ ಕಟ್ಟಿಗೆ ಎತ್ತಿಸಿದ್ನಲ್ಲ, ಅದನ್ನು ಎತ್ಕೊಂಡು ತಲೆ ಮೇಲೆ ಇಟ್ಕೊಂಡು ವ್ಯಾಪಾರಕ್ಕಾಗಿ ಹೋಗ್ತಾನೆ. ವ್ಯಾಪಾರಕ್ಕೆ ಹೋದ ನಂತರ ಆತ ಎಂದಿಗಿಂತಲೂ ದ್ವಿಗುಣವಾದ ಲಾಭವನ್ನು ಪಡಿತಾನೆ. ಆ ಬಂದಿರತಕ್ಕಂಥ ಹಣದಿಂದ ನೆಂಟರಿಷ್ಟರೆಲ್ಲರನ್ನ ಕರೆಸಿ ಸ್ವಲ್ಪವೂ ವಿದ್ಯುಕ್ತವಾಗಿ ಲೋಪವಿಲ್ಲದಂತೆ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಮಾಡ್ತಾನೆ. ಈ ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ದೆಸೆಯಿಂದ ಆತನಿಗೆ ಧನಧಾನ್ಯಾದಿ ಸಂಪತ್ ಸಮೃದ್ಧಿ ಲಭಿಸುತ್ತದೆ. ಈಗ ಆ ದನ ಕಟ್ಟಿಗೆ ಮಾರುವನು ಅತ್ಯಂತ ಸಂತೋಷದಿಂದ ತನ್ನ ನೆಂಟರು, ಮಿತ್ರರು, ಬಂಧುಗಳೆಲ್ಲರನ್ನ ಕರೆಸಿ ಸ್ವಲ್ಪ ಸ್ವಲ್ಪವೂ ಸಹ ವಿದ್ಯುಕ್ತವಾಗಿ ಲೋಪವಿಲ್ಲದಂತೆ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನ ಮಾಡ್ತಾ ಬರ್ತಾನೆ. ಆತ ಸಾಕ್ಷಾತ್ ಈ ಭೂಲೋಕದಲ್ಲಿ ಸಕಲ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕಕ್ಕೆ ಹೋಗ್ತಾನೆ. ಇದು ಸತ್ಯವಾದದ್ದು. ಈ ಭೂಲೋಕದಲ್ಲಿ ಮೊದಲು ಒಬ್ಬ ಬ್ರಾಹ್ಮಣ ಮತ್ತು ಒಬ್ಬ ಶೂದ್ರನಿಂದ ಸತ್ಯನಾರಾಯಣ ಸ್ವಾಮಿಯ ವ್ರತ ಮಾಡಬೇಕೆಂದು ಸಂಕಲ್ಪ ಮಾಡಿಕೊಂಡು ಸತ್ಯನಾರಾಯಣ ಸ್ವಾಮಿಯು ವ್ರತವನ್ನು ಮಾಡಿಸ್ಕೊಂಡಿರ್ತಾರೆ. ಇಲ್ಲಿಗೆ ಮಹಾಮುನಿಗಳಾಗಿರ್ತಕ್ಕಂತಹ ಸೂತಮುನಿಗಳು ಶೌನಕಾದಿಗಳಿಗೆ ಹೇಳಿದರು ಎಂಬಲ್ಲಿಗೆ ಎರಡನೇ ಅಧ್ಯಾಯವು ಮುಗಿಯುತ್ತದೆ. ಮಹಾಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ದ್ವಿತೀಯ ದೇವತಕಥಾರ್ಥಾಂಗ ಕುಸುಮಾಕ್ಷರಾಂ ಗೃಹೀತ್ವಾ ನೈವೇದ್ಯಾಂಗಭೂತಂ ತಾಂಬೂಲಾನಿ ಸಮರ್ಪಯಾಮಿ. ಅರ್ಚಿತ ಪ್ರಾರ್ಥಾ ಪ್ರಿಯ ನೀರಾಜನಂಚ ಕರಿಷ್ಯಾಮಿ.